ಬೆಳಗ್ಗೆ ಹೇಳ್ತಾ ಇದ್ದೆ, ಇಂಗ್ಲೀಷು ಮಾತಾಡಲಿಕ್ಕೆ ನಮಗೆ ಶಬ್ದಗಳು ಬೇಕು. ಶಬ್ದಗಳಿಂದ ವಾಕ್ಯಗಳನ್ನು ರಚನೆ ಮಾಡಲಿಕ್ಕಾಗತ್ತೆ. ವಾಕ್ಯಗಳ ರಚನೆ ಆದಮೇಲೆ ನಾವು ಓದ್ಬೋದು, ಬರೀಬೋದು, ಮಾತಾಡ್ಬೋದು ಆಗುತ್ತೆ. ಇಂಗ್ಲೀಷ್ನ ಅವಶ್ಯಕತೆ ಬಗ್ಗೆ ಸಿಂಪಲಾಗಿ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಈ ಹೊತ್ತಿನ ಮೊದಲನೇ word 2880, may, MAY, may. May ಅಂದರೆ ಬಹುದು. ವಾಕ್ಯದ ನಡುವೆ ಮೇ ಬಂದರೆ ಬಹುದು ಅಂತಾಗುತ್ತೆ. ನಿಮಗೆ ಗೊತ್ತು, ಮೇ ಒಂದು ಮಂತ್ ಇದೆ, ಅಂದರೆ ಒಂದು ತಿಂಗಳಿದೆ. ವಾಕ್ಯದ ಮಧ್ಯದಲ್ಲಿ ಮೇ ಬಂದರೆ ಬಹುದು ಅಂತಾಗುತ್ತೆ. 2881, ಎಕ್ಸಿಕ್ಯೂಟ್ ಅಂದರೆ ಮಾಡುತ್ತದೆ ಅಥವಾ ಮಾಡುತ್ತಾನೆ ಅಥವಾ ಮಾಡುತ್ತಾಳೆ ಅಂತಾಗುತ್ತೆ. ಸ್ಪೆಲ್ಲಿಂಗು EXECUTE ಆಗುತ್ತೆ. ನಂತರ 2882, can, CAN, can ಅಂದರೆ ಬಹುದು ಅಂತಾಗುತ್ತೆ. 2883, each, EACH, each ಅಂದರೆ ಪ್ರತಿಯೊಂದು ಅಥವಾ ಪ್ರತಿಯೊಬ್ಬ ಅಂತಾಗುತ್ತೆ. 2884, pupil, PUPIL, pupil ಅಂದರೆ ವಿದ್ಯಾರ್ಥಿ. ಈ ಹೊತ್ತಿಗೆ ಇಷ್ಟು ಸಾಕು. ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಅರ್ಥಗಳನ್ನು ಕೂಡ ತಿಳಿಯೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last sentence is thank you much. Bye, take care, see you soon.